ನಮಸ್ಕಾರ ಸ್ನೇಹಿತರೆ, ಶಿವ ಎಂದರೆ ಒಂದು ಶಕ್ತಿ. ಶಿವನು ಭೂಮಿಯ ಮೇಲೆ ಯುಗ ಯುಗಗಳಿಂದ ಹಲವಾರು ಅವತಾರಗಳಲ್ಲಿ ಜನ್ಮ ತಾಳುತ್ತಾ ಬಂದಿರುವುದನ್ನು ನಾವು ಕಾಣಬಹುದು. ನಾವು ಇಂದಿನ ವಿಡಿಯೋದಲ್ಲಿ ಶಿವನ 19 ಅವತಾರಗಳಲ್ಲಿ ಕೆಲವು ಅವತಾರಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಶಂಕರನ ಉಳಿದ ಅವತಾರಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಹನುಮಂತ ಅವತಾರ. ತ್ರೇತಾಯುಗದಲ್ಲಿ ಮಹಾವಿಷ್ಣುವು ಧರ್ಮವನ್ನು ಸ್ಥಾಪಿಸಲು ಶ್ರೀರಾಮನ ಅವತಾರದಲ್ಲಿ ಜನಿಸಿದಾಗ ಶಿವನು ಅವರ ಸಹಾಯಕ್ಕಾಗಿ ಹನುಮಂತನ ಅವತಾರದಲ್ಲಿ ಭೂಮಿಯ ಮೇಲೆ ಜನಿಸುತ್ತಾರೆ. ಹನುಮಂತನು ಶ್ರೀರಾಮನ ದೂತನಾಗಿದ್ದು ಅವನ ಪರಮ ಭಕ್ತನಾಗಿ ಸೇವೆ ಸಲ್ಲಿಸುತ್ತಾನೆ. ಹನುಮಂತನನ್ನು ಶಿವನ ಅವತಾರವೆಂದೇ ಹೇಳಲಾಗುತ್ತದೆ. ಕಿಷ್ಕಿಂಧೆಯ ರಾಜ ಕೇಸರಿ ಮತ್ತು ಅಂಜನಿಗೆ ಮಕ್ಕಳಿರುವುದಿಲ್ಲ. ಆಗ ಅಂಜನಿ ದೇವಿಯು ಶಿವನ ಕುರಿತು ತಪಸ್ಸು ಮಾಡುತ್ತಾಳೆ. ಈ ತಪಸ್ಸಿಗೆ ಮೆಚ್ಚಿದ ಪರಮಾತ್ಮ ಶಿವನು ತನ್ನ ಅಂಶವನ್ನು ವಾಯುದೇವನ ಸಹಾಯದಿಂದ ಅಂಜನಿಯ ಗರ್ಭಕ್ಕೆ ವರ್ಗಾಯಿಸುತ್ತಾನೆ. ಇದರಿಂದ ಅಂಜನಿ ದೇವಿಯ ಗರ್ಭದಲ್ಲಿ ಪರಮಾತ್ಮ ಶಿವನ ಅಂಶವಾದ ಹನುಮಂತನು ಜನಿಸುತ್ತಾನೆ. ಹನುಮಂತನು ಶಕ್ತಿಶಾಲಿಯಾಗಿದ್ದು ಈತನನ್ನು ಅಂಜನಿಸುತ, ವಾಯುಪುತ್ರ, ಕೇಸರಿನಂದನ ಮತ್ತು ಆಂಜನೇಯ ಎಂದೆಲ್ಲ ಕರೆಯುತ್ತಾರೆ. ರಾಮಾಯಣದಲ್ಲಿ ಹನುಮಂತನು ವಿಷ್ಣುವಿನ ಅವತಾರವಾದ ಶ್ರೀರಾಮನಿಗೆ ಸೀತಾಮಾತೆಯನ್ನು ಹುಡುಕಿ ರಾವಣನನ್ನು ಸಂಹರಿಸಲು ಸಹಾಯ ಮಾಡುತ್ತಾನೆ. ಶಿವನು ಹನುಮಂತನಾಗಿ, ವಿಷ್ಣು ರಾಮನಾಗಿ ಜನಿಸಿ ವಿಷ್ಣು ಮತ್ತು ಶಿವ ಇಬ್ಬರು ಒಂದೇ ಎಂದು ನಮಗೆ ತಿಳಿಸುತ್ತಾರೆ. ದೂರ್ವಾಸ ಅವತಾರ. ಶಿವನ ಅನುಗ್ರಹದಿಂದ ಅತ್ರಿ ಹಾಗೂ ಅನಸೂಯರಿಗೆ ಶಿವನ ಅಂಶದ ಮಗುವೊಂದು ಜನಿಸುತ್ತದೆ. ಹಾಗೆ ಜನಿಸಿದ ಮಗುವೇ ದೂರ್ವಾಸ ಮುನಿಗಳು. ದೂರ್ವಾಸ ಮುನಿಗಳು ಶಿವನ ಒಂದು ಅವತಾರ ಎಂದು ನಂಬಲಾಗಿದೆ. ಈ ದೂರ್ವಾಸ ಮುನಿಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಗೆಳೆಯರೇ, ಜಗತ್ತನ್ನು ಸಮತೋಲನದಲ್ಲಿ ಕಾಪಾಡಲು ದೂರ್ವಾಸ ಮುನಿಗಳ ಅವತಾರವನ್ನು ಶಿವನು ತಾಳುತ್ತಾನೆ. ದೂರ್ವಾಸ ಮುನಿಗಳು ಕೋಪಕ್ಕೆ ಹೆಚ್ಚು ಪ್ರಸಿದ್ಧ. ಇವರು ಇಂದ್ರನಿಗೆ ಕೊಟ್ಟಂತ ಶಾಪದಿಂದಲೇ ಸಮುದ್ರ ಮಂಥನ ನಡೆದಿದೆ ಎಂದು ಹೇಳಲಾಗುತ್ತದೆ. ಈ ಸಮಯದಲ್ಲೇ ಮಹಾವಿಷ್ಣುವು ಕೂರ್ಮಾವತಾರವನ್ನು ತಾಳುತ್ತಾನೆ. ಸ್ನೇಹಿತರೆ, ಮಹಾಭಾರತ ನಡೆಯಲು ಮೂಲ ಕಾರಣವೇ ದೂರ್ವಾಸ ಮುನಿಗಳು. ಇವರು ಕುಂತಿಗೆ ಕೊಟ್ಟ 5 ವರದಿಂದಲೇ ಕರ್ಣ, ಧರ್ಮರಾಯ, ಭೀಮ, ಅರ್ಜುನ ಮತ್ತು ನಕುಲ ಸಹದೇವ ಹುಟ್ಟುತ್ತಾರೆ. ಇನ್ನು ರಾಮಾಯಣದಲ್ಲಿ ಶ್ರೀರಾಮನ ತಮ್ಮ ಲಕ್ಷ್ಮಣನು ತನ್ನ ದೇಹವನ್ನು ತ್ಯಾಗ ಮಾಡಲು ದೂರ್ವಾಸ ಮುನಿಗಳು ಕಾರಣರಾಗುತ್ತಾರೆ. ಅಲ್ಲದೆ ಶಿವನ ಅವತಾರವಾದ ದೂರ್ವಾಸ ಮುನಿಗಳ ಕಾರಣದಿಂದಲೇ ಸನಾತನ ಧರ್ಮದ ಪುರಾಣಗಳಲ್ಲಿ ಅನೇಕ ಘಟನೆಗಳು ನಡೆದಿವೆ.
ಯತಿನಾಥನ ಅವತಾರ. ಬಾಹುಕನೆಂಬ ಆದಿವಾಸಿಯೊಬ್ಬ ತನ್ನ ಪತ್ನಿಯೊಂದಿಗೆ ಚಿಕ್ಕದೊಂದು ಗುಡಿಸಿನಲ್ಲಿ ವಾಸವಿದ್ದರು. ಈತನು ಶಿವನ ಪರಮ ಭಕ್ತನಾಗಿದ್ದು, ಒಂದು ದಿನ ಶಿವನು ಯತಿನಾಥನೆಂಬ ಹೆಸರಿನಲ್ಲಿ ಅವರ ಗುಡಿಸಲಿಗೆ ಭೇಟಿ ನೀಡುತ್ತಾನೆ. ಯತಿನಾಥರಿಗೆ ಉಪಚರಿಸಿ ಗುಡಿಸಲು ಚಿಕ್ಕದಾಗಿದ್ದರಿಂದ ಅವರಿಗೆ ಒಳಗೆ ಮಲಗಲು ಹೇಳಿ ತಾನು ಗುಡಿಸಲಿನ ಹೊರಗೆ ಮಲಗುತ್ತಾನೆ. ದುರದೃಷ್ಟವಶ ಕ್ರೂರ ಮೃಗವೊಂದು ಹೊರಗೆ ಮಲಗಿದ್ದ ಆತನನ್ನು ಕೊಂದು ಹಾಕುತ್ತದೆ. ಬೇಸರ ತಾಳಲಾರದೆ ಪತ್ನಿಯು ಜೀವತ್ಯಾಗಕ್ಕೆ ಮುಂದಾದಾಗ ಯತಿನಾಥರು ತನ್ನ ನಿಜ ರೂಪವನ್ನು ತೋರಿಸುತ್ತಾರೆ. ನಂತರ ನೀವು ಮುಂದಿನ ಜನ್ಮದಲ್ಲಿ ನಳ ಮತ್ತು ದಮಯಂತಿ ಎಂಬ ಆದರ್ಶ ದಂಪತಿಗಳಾಗಿ ಬಾಳುವಂತೆ ಆಶೀರ್ವದಿಸಿದನು. ಸುರೇಶ್ವರ ಅವತಾರ. ವ್ಯಾಘ್ರಪಾದ ಮುನಿಯ ಮಗ ಉಪಮನ್ಯುವು ಶಿವನ ಭಕ್ತನಾಗಿರುತ್ತಾನೆ. ಅವನ ಭಕ್ತಿಯನ್ನು ಪರೀಕ್ಷಿಸಲು ಶಿವ ಮತ್ತು ಪಾರ್ವತಿಯು ಇಂದ್ರ ಮತ್ತು ಇಂದ್ರಾಣಿಯ ರೂಪದಲ್ಲಿ ಬರುತ್ತಾರೆ. ನಂತರ ಇವರು ಶಿವನ ಭಕ್ತಿಯನ್ನು ಬಿಡಬೇಕು, ಇಲ್ಲ ಘನಘೋರ ಶಾಪಕ್ಕೆ ಒಳಗಾಗುತ್ತೀಯೇ ಎಂದು ಹೇಳುತ್ತಾರೆ. ಇದಕ್ಕೆ ಹೆದರದೆ ಉಪಮನ್ಯುವು ನಾನು ಯಾವುದೇ ಕಾರಣಕ್ಕೂ ಶಿವಭಕ್ತಿಯನ್ನು ಬಿಡಲಾರೆ ಎಂದು ಅವರಿಗೆ ಹೇಳುತ್ತಾನೆ. ಇವನ ಶಿವಭಕ್ತಿಗೆ ಮೆಚ್ಚಿದ ಶಿವನು ಪಾರ್ವತಿಯೊಂದಿಗೆ ನಿನ್ನ ಆಶ್ರಮದಲ್ಲಿಯೇ ನೆಲೆಸುವುದಾಗಿ ಭರವಸೆಯನ್ನು ನೀಡುತ್ತಾನೆ. ಹೀಗೆ ಉಪಮನ್ಯುವಿನ ಭಕ್ತಿಯನ್ನು ಪರೀಕ್ಷಿಸಲು ಪರಮೇಶ್ವರನು ಇಂದ್ರನ ರೂಪದಲ್ಲಿ ಬಂದ ಕಾರಣ ಈ ಅವತಾರವನ್ನು ಸುರೇಶ್ವರ ಎಂದು ಹೇಳಲಾಗುತ್ತದೆ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.